ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ.
ಸಾಹಿತ್ಯ ಮಿತ್ರಕೂಟದ ಅಧ್ಯಕ್ಷರಾದ ಮದ್ದೂರು ದೊರೆಸ್ವಾಮಿ ಅವರು, ಕಾರ್ಯದರ್ಶಿ ಅಂತ ಸತೀಶ್ ಅವರು ಮತ್ತು ಮಂಜು ಬಾ ಸಾಹಿತಿಗಳಾದಂಥ ಮಂಜುನಾಥ್ ಬಾಳ್ಗುಣಸೆ ಅವರು ಮತ್ತು ದೊಡ್ಡಲಿಂಗೇಗೌಡರು ಮತ್ತು ಸುಂದರೇಶ್ ಅವರು ಸೇರಿದಂತೆ ಅವರು ಸಂಬಂಧಪಟ್ಟಾಗೆ ವಿವರಣೆ ಹೇಳ್ತಾರೆ, ಬನ್ನಿ.
ನನ್ನ ಹೆಸರು ಮದ್ದೂರು ದೊರೆಸ್ವಾಮಿ ಅಂತ, ಕೊಳ್ಳೇಗಾಲ ಸಾಹಿತ್ಯ ಮಿತ್ರಕೂಟದ ಅಧ್ಯಕ್ಷ. ಇಂದು ನಾವು ಸಭೆ ಕರೆದಂಥ ಮೂಲ ಉದ್ದೇಶ, ರಾಜ್ಯ ಮಟ್ಟದ ಒಂದು ಕಾದಂಬರಿ ಸ್ಪರ್ಧೆಯನ್ನು ಏರ್ಪಡಿಸಿದ್ದೀವಿ. ಆ ವಿಚಾರನ ನಾವು ಹೇಳಬೇಕು ಅನ್ನೋ ಹಿತದೃಷ್ಟಿಯಿಂದ ಇವತ್ತು ಸಭೆಯನ್ನು ಕರೆದಿ ಕರೆಯಲಾಗಿತ್ತು. ಇಂದು ಎರಡು ಸಾವಿರದ ಇಪ್ಪತ್ತೆರಡನೇ ಜನವರಿಯಿಂದ ಡಿಸೆಂಬರ್, ಎರಡು ಸಾವಿರದ ಇಪ್ಪತ್ತ್ಮೂರನೇ ವರ್ಷದ ಜನವರಿಯಿಂದ ಡಿಸೆಂಬರ್, ಈ ಎರಡು ವರ್ಷಗಳ ಅವಧಿಯಲ್ಲಿ ಪ್ರಕಟವಾಗಿರುವ ಕಾದಂಬರಿಗಳನ್ನು ನಾವು ರಾಜ್ಯ ಮಟ್ಟದ ಸ್ಪರ್ಧೆಗೆ ಆಹ್ವಾನ ಮಾಡಿದ್ದೇವೆ. ಈ ಕಾದಂಬರಿಗಳಲ್ಲಿ ಯಾವ ಕಾದಂಬರಿ ಉತ್ತಮ ಅನ್ಸ್ಕೊಳ್ತಾ ಇದೆಯೋ ಆ ಉತ್ತಮವಾದಂಥ ಮೂರು ಕಾದಂಬರಿಗಳಿಗೆ ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನಗಳನ್ನು ನಾವು ಕೊಟ್ಟು, ಪ್ರಥಮ ಸ್ಥಾನಕ್ಕೆ ಹತ್ತು ಸಾವಿರ ರು, ದ್ವಿತೀಯ ಸ್ಥಾನಕ್ಕೆ ಏಳು ಸಾವಿರ ರು ಮತ್ತು ತೃತೀಯ ಸ್ಥಾನಕ್ಕೆ ಐದು ಸಾವಿರ ರುಗಳನ್ನು ನಾವು ನಿಗದಿ ಮಾಡಿ ಬಹುಮಾನ ಮತ್ತು ಪ್ರಶಸ್ತಿ ಫಲಕವನ್ನು ಕೊಡ್ತಾ ಇದ್ದೀವಿ. ಆಸಕ್ತ ಕಾದಂಬರಿಕಾರರು ಈ ನವೆಂಬರ್ ಹತ್ತನೇ ತಾರೀಕಿನ ಒಳಗಾಗಿ ಎರಡು ಪ್ರತಿಗಳನ್ನು ನಮ್ಮ ಕೊಳ್ಳೇಗಾಲ ಸಾಹಿತ್ಯ ಮಿತ್ರಕೂಟದ ವಿಳಾಸ ಹೇಳ್ತಿದ್ದೀವಿ. ಕೋಮಲ ವೈಫ್ ಆಫ್ ರಮೇಶ್, ಏಳು ಬಾರ್ ನೂರ ನಲವತ್ ನಲ್ವ ಏಳ್ನೂರ ನಲವತ್ನಾಲ್ಕು, ರಾಮಲಿಂಗ ಶಾಸ್ತ್ರಿ ರಸ್ತೆ, ಕೊಳ್ಳೇಗಾಲ. ಇಲ್ಲಿಗೆ ನೀವು ಪುಸ್ತಕವನ್ನು ಕಳಿಸ್ಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ಈ ನಮ್ಮ ಪತ್ರಿಕಾಗೋಷ್ಠಿಯ ಸಭೆಯಲ್ಲಿ ನಮ್ಮ ಕಾರ್ಯದರ್ಶಿಗಳಾದ ಸತೀಶ್ ಸರ್ ಅವರಿದ್ದರು, ಮತ್ತು ಖಜಾಂಚಿಗಳಾದ ಮಂಜುನಾಥ್ ಬಾಳ್ಗುಣಸೆ ಅವರು ಇದ್ದರು, ಮತ್ತು ಹಿರಿಯ ಸದಸ್ಯ ಹಿರಿಯ ಗೌರವಾನ್ವಿತ ನಿರ್ದೇಶಕರಾದ ಮತ್ತು ನಿಕಟಪೂರ್ವ ಅಧ್ಯಕ್ಷರಾದಂಥ ದೊಡ್ಡಲಿಂಗೇಗೌಡರು ಮತ್ತು ಸುಂದರೇಶ್ ಸರ್ ಅವರು ಈ ನಮ್ಮ ಮಿತ್ರಕೂಟ ಪತ್ರಿಕಾಗೋಷ್ಠಿಯಲ್ಲಿ ಹಾಜರಾಗಿರುತ್ತಾರೆ. ಈ ರಾಜ್ಯ ಮಟ್ಟದ ಕಾರ್ಯಕ್ರಮವನ್ನು ಎರಡು ಸಾವಿರದ ಇಪ್ಪತ್ತೈದು ಜನವರಿಯ ಮೂರನೇ ವಾರದಲ್ಲಿ ನಾವು ಕೊಳ್ಳೇಗಾಲದ ಈ ಅರುಣಾಚಲೇಶ್ವರ ಸಭಾಂಗಣದಲ್ಲಿ ಏರ್ಪಡಿಸ್ತೇವೆ. ಮತ್ತು ಹೆಚ್ಚಿನ ಮಾಹಿತಿಗಾಗಿ ನೀವು ಮದ್ದೂರು ದೊರೆಸ್ವಾಮಿ ಗ ಅಧ್ಯಕ್ಷರು eight seven double two six seven double one six seven, ಹಾಗೇನೆ ಕಾರ್ಯದರ್ಶಿಗಳಾದಂತಹ ಸತೀಶ್ ಅವರ phone number nine seven four zero seven three four zero one one, ಈ ಮ ನಂಬರ್ಗೆ ಕರೆ ಮಾಡಿ. ಧನ್ಯವಾದಗಳು.
ಧನ್ಯವಾದ. Thank you.